ಹದಿನೈದರಲ್ಲಿ ದಿವಸ ಸುಮಾರು ಒಂದೂವರೆ ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ವಿವಿಧ ವಾರ್ಡ್ಗಳು ಸೇರಿದಂತೆ ಈ ಒಂದು ವಾರ್ಡ್ನಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ನೇತೃತ್ವ ವಹಿಸಿರುವಂಥ ನಮ್ಮ ಪುರಸಭಾ ಅಧ್ಯಕ್ಷರಾದಂಥ ಶ್ರೀ ಮೋಹನ್ ಅವರೇ, ಅದೇ ರೀತಿ ಉಪಾಧ್ಯಕ್ಷರಾದಂಥ ಶ್ರೀಮತಿ ರಾಣಿ ಕೃಷ್ಣರವರೇ ಹಾಗೂ ಸ್ಥಾಯಿ ಹದಿನೈದನೇ ವಾರ್ಡ್ಗೆ ನಮ್ಮ ಅಲ್ಪಸಂಖ್ಯಾತರು ಈ ಇಲಾಖೆ ಮೂಲಕ ಈ ಒಂದು ಅನುದಾನವನ್ನು ಮೂರು ಕೋಟಿ ಮಂಜೂರಾತಿ ಮಾಡಿ ಈಗಾಗಲೇ ಸಾಬ್ರು ಕೊಪ್ಪಳಲ್ಲಿ ತೊಂಬತ್ತೈದು ಲಕ್ಷ ರೂಪಾಯಿ ಕಾಮಗಾರಿ ಈಗಾಗಲೇ ಪೂರ್ಣಗೊಂಡಿದೆ. ಅದಾದ ಮೇಲೆ ಸ್ಲಮ್ ಬೋರ್ಡ್ನಲ್ಲಿ ಇವತ್ತು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಪ್ರಗತಿಯಲ್ಲಿದೆ. ಈ ಒಂದು ವಾರ್ಡ್ನಲ್ಲಿ ಇವತ್ತು ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗೆ ಪೂಜೆ ಆಗಿದೆ. ಹದಿನಾರನೇ ವಾರ್ಡ್ನಲ್ಲಿ ಇಪ್ಪತ್ತೈದು ಲಕ್ಷ, ಅದೇ ರೀತಿ ಹದಿನೇಳನೇ ವಾರ್ಡ್ನಲ್ಲಿ ಇಪ್ಪತ್ತು ಲಕ್ಷ, ಹದಿನೆಂಟನೇ ವಾರ್ಡ್ನಲ್ಲಿ ಮೂವತ್ತು ಲಕ್ಷ, ಅದೇ ರೀತಿ ಇಪ್ಪತ್ತನೇ ವಾರ್ಡ್ನಲ್ಲಿ ಹದಿನೇಳುವರೆ ಲಕ್ಷ, ಇಪ್ಪತ್ತೊಂದನೇ ವಾರ್ಡ್ನಲ್ಲಿ ಹದಿನೇಳುವರೆ ಲಕ್ಷ, ಅದೇ ರೀತಿ ನಮ್ಮ ಶ್ರವಣಬೆಳಗೊಳ ಕಬ್ರಸ್ಥಾನದ ಒಂದು ಹತ್ತು ಲಕ್ಷ. ಒಟ್ಟು ಈ ಒಂದು ಕಾಮಗಾರಿಗಳು ಇವತ್ತು ಈ ಸಂದರ್ಭದಲ್ಲಿ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿದೆ. ಮುಖ್ಯವಾಗಿ ನಗರದಲ್ಲಿ ರಸ್ತೆ ಚರಂಡಿ ವ್ಯವಸ್ಥೆಗೆ ಆದ್ಯತೆ ನೀಡಿ ಕೆಲಸವನ್ನು ಮಾಡಿದೆ. ಇದಲ್ಲದೆ ಈ ಹಿಂದಿನ ದಿನಗಳಲ್ಲಿ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅದು ಕೂಡ ಪುರಸಭೆಯ ತೆರಿಗೆ ಅನುದಾನದಲ್ಲಿ, ತೆರಿಗೆ ಕರದ ಅನುದಾನದಲ್ಲೂ ಕೂಡ ಹತ್ತಾರು ಕೋಟಿ ರೂಪಾಯಿ ಕಾಮಗಾರಿಗಳನ್ನು ಮಾಡಿದ್ದೇವೆ. ಈಗಾಗಲೇ ಅವು ಕೂಡ ಸುಮಾರು ಮೂರುವರೆ ನಾಲ್ಕು ಕೋಟಿ ರೂಪಾಯಿ ಕಾಮಗಾರಿ ಪ್ರಗತಿನಲ್ಲಿದೆ. ಸುಮಾರು ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಗರ ವ್ಯಾಪ್ತಿನಲ್ಲಿ ಗುಂಡಿ ಮುಚ್ಚುವ ಪಾಟೋಲ್ಸ್ ಮುಚ್ಚುವ ಪ್ರಕ್ರಿಯೆಗೆ ಈಗಾಗಲೇ ಚಾಲನೆ ನೀಡಿದೆ. ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಒಂದು ಕಡೆ ಎಲ್ಲೆಲ್ಲಿ ನಮ್ಮ ರಸ್ತೆಗಳು ಗುಂಡಿ ಬಿದ್ದಿದೆ ಅದನ್ನು ಪಾಟೋಲ್ಸ್ನ ಮುಚ್ಚುವಂಥದ್ದಕ್ಕೂ ಕೂಡ ಪುರಸಭೆ ವತಿಯಿಂದ ಕ್ರಮವನ್ನು ವಹಿಸಲಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇವು ನಗರ ವ್ಯಾಪ್ತಿನಲ್ಲಿ ನನಗೆ ತಿಳಿದಿರೋಂಗೆ ಬಹುತೇಕ ಎಪ್ಪತ್ತೈದು ಪರ್ಸೆಂಟು ರಸ್ತೆಗಳ ಅಭಿವೃದ್ಧಿನ ಪೂರ್ಣಗೊಳ್ಳುವಂಥ ನಿಟ್ಟಿನಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಹಿಂದೆನೂ ಕೂಡ ಮಾಡಿದ್ದೀವಿ, ಈಗಲೂ ಕೂಡ ಮಾಡಿದ್ದೇವೆ, ಮುಂದೂ ಕೂಡ ಮಾಡುವಂಥದ್ದಕ್ಕೆ ಕ್ರಮವನ್ನು ವಹಿಸ್ತೀವಿ. ಇನ್ನೊಂದು ಇಪ್ಪತ್ತೈದು ಪರ್ಸೆಂಟ್ ಕಾಮಗಾರಿಗಳು ಆದ್ಯತೆ ಮೇಲೆ ಆಗಬೇಕಾಗಿದೆ, ಅದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿ ಮಾಜಿ ಸಂಸದರು ನಮ್ಮ ವಹೀದ್ ಖಾನ್ ಕೂಡ ವಿಶೇಷವಾಗಿ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಕಾಮಗಾರಿಗಳು ನಿರ್ವಿಘ್ನವಾಗಿ ಹ್ಯಾಬಿಟೇಟ್ ಏಜೆನ್ಸಿ ಮೂಲಕ ನಮ್ಮ ಸಂಜೀವೇಗೌಡರು ಎಲ್ಲ ಕಡೆ ಕಾಮಗಾರಿಗಳು ಉತ್ತಮವಾಗಿ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಗುಣಾತ್ಮಕ ಕಾಮಗಾರಿಯನ್ನು ನಿರ್ವಹಿಸ್ತಕ್ಕಂಥದ್ದಕ್ಕೆ ಅವಕಾಶ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಅದ್ರ ಜೊತೆಗೆ ನಮ್ಮ ಬೇರೆ ಅನುದಾನದಲ್ಲಿ ನಮ್ಮ ರಾಮು ವಾರ್ಡ್ದು ಸ್ವಲ್ಪ ಕಾಮಗಾರಿಗಳಾಗಿಲ್ಲ, ಅಲ್ಲೂ ಕೂಡ ಸುಮಾರು ಮೂವತ್ತು ಲಕ್ಷ ರೂಪಾಯಿನಲ್ಲಿ ಈಗಾಗಲೇ ಟೆಂಡ್ರು ಕೂಡ ಪ್ರಕ್ರಿಯೆ ಪೂರ್ಣ ಅಂತ ಬಂದಿದೆ, ಅದು ಕೂಡ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಪಿ ಎನ್ ಡಿ ಬ್ಯಾಂಕ್ ಪಕ್ಕ ಸುಸಜ್ಜಿತವಾದಂಥ ಹೈಟೆಕ್ ಕಮರ್ಷಿಯಲ್ ಕಾಂಪ್ಲೆಕ್ಸು ಕೂಡ ಈಗಾಗಲೇ ಟೆಂಡರ್ನ ಕರೆಯುವಂಥದ್ದಕ್ಕೆ ಆದ್ಯತೆಯನ್ನು ನೀಡಿದ್ದೀವಿ ಅಂತ ಕೂಡ ಹೇಳಿ, ಈ ರೋಡ್ನಲ್ಲಿ ಬಹುಶಃ ನಮ್ಮ ಪೌರ ಕಾರ್ಮಿಕ ಬಂಧುಗಳು ಕೂಡ ಹೆಚ್ಚು ವಾಸ ಮಾಡ್ತಾರೆ, ಮುಸಲ್ಮಾನ್ ಬಾಂಧವರು ಹೆಚ್ಚು ಈ ಭಾಗದಲ್ಲಿರೋದ್ರಿಂದ ಇಲ್ಲಿ ಕಾಮಗಾರಿಗೆ ನಾವು ಸ್ಯಾಂಕ್ಷನ್ ಮಾಡಿಸಿ ಅದು ಆದ್ಯತೆಯನ್ನು ನೀಡಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿ, ಈ ಕಾಮಗಾರಿ ಜರೂರಾಗಿ ಪೂರ್ಣಗೊಳ್ಳಿ ಅಂತ ನಾನು ಶುಭ ಹಾರೈಸ್ತೇನೆ. ನಮಸ್ಕಾರ.